ಇದು ಸತ್ಯಭಾಮ ಸಂಚಿಕೆ 69. ಇಬ್ಬರೂ ದೇವಸ್ಥಾನದೊಳಗೆ ಹೋಗಲು ಅವರನ್ನು ಹಿಂಬಾಲಿಸಿದಳು ಹರ್ಷಿತಾ. ಅದು ಅವರ ಗಮನಕ್ಕೆ ಬಂದರೂ ತಮಗೆ ತಿಳಿದೇ ಇಲ್ಲ ಎಂಬಂತೆ ಇದ್ದರವರು. ಆದರೂ ಸಾಧನಾ ಹರ್ಷಿತಾಳ ಪರ ಎಂಬಂತೆ ನಾಟಕವಾಡಬೇಕಿತ್ತಲ್ಲ, ಹಾಗಾಗಿ ದೇವರಿಗೆ ಕೈ ಮುಗಿದು ನಿಂತವಳು ಹರ್ಷಿತಾಳೆಡೆಗೆ ನೋಟ ಹರಿಸಿ ಹೆಬ್ಬೆರಳು ತೋರಿದಳು, ತಮ್ಮ ಯೋಜನೆ ಫಲಿಸಿತು ಎಂಬಂತೆ. ಹರ್ಷಿತಾಳ ಮೊಗದಲ್ಲಿ ವ್ಯಂಗ್ಯ ನಗು ಹಾದು ಹೋಯಿತು. ಅಂದು ಸತ್ಯಜಿತ್ ಅವಳನ್ನು ಆಫೀಸಿನಿಂದ ಹೊರಹಾಕಿದಾಗ ಭಾಮಾಳೆ ಎಲ್ಲದಕ್ಕೂ ಕಾರಣ ಎಂದು ಅವಳ ಮೇಲಿನ ದ್ವೇಷ ದುಪ್ಪಟ್ಟಾಗಿತ್ತು ಅವಳಿಗೆ. ಸತ್ಯಜಿತ್ ಹಾಗೂ ಭಾಮಾರನ್ನು ದೂರ ಮಾಡಬೇಕೆಂದು ಅಂದೇ ಪಣತೊಟ್ಟಿದ್ದಳು. ದೇವರಿಗೆ ಕೈ ಮುಗಿಯುತ್ತಾ ಸಾಧನಾಳೆಡೆಗೆ ನೋಡಿದವ, ನೀನು ಅವಳ ಬಳಿ ಹೋಗಿ ಹೇಳು, ಈ ಮದುವೆ ನಡಿಬೇಕು ಅಂದರೆ ಮೊದಲು ಮಗನನ್ನು ನೋಡಬೇಕು ಅಂತಿದ್ದಾನೆ. ಅಷ್ಟೇ ಅಲ್ಲ, ನಂದೇ ಮಗು ಅಂತ ಪ್ರೂವ್ ಮಾಡಲು DNA test ಮಾಡಿಸ್ಬೇಕಂತೆ. ಅವಳು ಈ ವಿಷಯದ ಬಗ್ಗೆ ಯೋಚಿಸುವಷ್ಟರಲ್ಲಿ ನಾನು ನಿನ್ನ ಮಗನನ್ನು ಹೊರಗೆ ಕರ್ಕೊಂಡು ಹೋಗ್ತೇನೆ ಎಂದಾಗ ಸರಿ ಎಂದಳು. ಇಬ್ಬರೂ ಕೈ ಮುಗಿದು ನಿಂತಿದ್ದರಿಂದ ಹರ್ಷಿತಾಳಿಗೆ ಅವರಿಬ್ಬರೂ ಮಾತನಾಡಿದ್ದು ಅರಿವಾಗಲಿಲ್ಲ. ಇಬ್ಬರೂ ಪ್ರದಕ್ಷಿಣೆ ಹಾಕುತ್ತಿದ್ದಾಗ ಸಾಧನಾ ಸತ್ಯಜಿತ್ನ ಕಣ್ಣು ತಪ್ಪಿಸಿ ಹರ್ಷಿತಾಳ ಬಳಿ ಬಂದಂತೆ ನಟಿಸಿದವಳೇ ಗಾಬರಿಯಿಂದ, ನೀನು ಹೇಳಿದ ಹಾಗೆ ಕಾಲೇಜ್ ಟೈಮಲ್ಲಿ ಒಂದಿನ ಪ್ರಜ್ಞೆ ಇಲ್ಲದಿರುವ ಹೊತ್ತಲ್ಲಿ ನನ್ನ ಬಾಳನ್ನು ನಾಶ ಮಾಡಿದ ಅಂತ ಏನೋ ಹೇಳಿದೆ. ಮೊದಲು ನನ್ನ ಮಾತನ್ನು ನಂಬಿರಲಿಲ್ಲ ಅವ, ಕೊನೆಗೆ ಅತ್ತು ನಾಟಕವಾಡಿ ನಂಬಿಸಿದೆ. ಆದರೆ ಅವನು ಮಗನನ್ನು ನೋಡಬೇಕು ಮೊದಲು, ಆಮೇಲೆ DNA test ಮಾಡಿಸಬೇಕು ಅಂತಿದ್ದಾನೆ ಎಂದವಳು ಹೇಳುತ್ತಿರಲು ಹರ್ಷಿತಾ ಅವಳ ಮಾತಿಗೆ ಕೊಂಚ ಗಾಬರಿಯಾದರೂ DNA test ಮಾಡದೆ ಅವನು ಅವರಿಬ್ಬರನ್ನು ಸ್ವೀಕರಿಸುವುದಿಲ್ಲ ಎಂದು ಅರಿವಾಗಿತ್ತು ಅವಳಿಗೆ. ಇತ್ತ ಮರೆಯಲ್ಲಿ ನಿಂತ ಸತ್ಯಜಿತ್ ಸಾಧನಾಳ ಮಗನ ಗಮನ ಸೆಳೆಯಲು ಏನು ಮಾಡಬೇಕು ಎಂದು ಯೋಚಿಸುತ್ತಿದ್ದ. ಚಾಕ್ಲೇಟ್ ಆಸೆ ತೋರಿಸಿ ಮಗುವನ್ನು ತನ್ನ ಬಳಿ ಕರೆಯೋಣ ಎಂದರೆ ಅವನ ಕೈಯಲ್ಲಿ ಚಾಕ್ಲೇಟ್ ಇರಲಿಲ್ಲ. ಹಾಗೆ ಯೋಚಿಸಿದಾಗ ಇತ್ತೀಚೆಗೆ ಚಿಕ್ಕ ಮಕ್ಕಳು ಮೊಬೈಲ್ ಜೊತೆಗೆ ಹೆಚ್ಚು ಸಮಯ ಕಳೆಯುತ್ತಾರೆ ಎಂದನಿಸಿ ಮೊಬೈಲ್ನಲ್ಲಿ ಗೇಮ್ ಆನ್ ಮಾಡಿದ. ಪುಟ್ಟಪೋರ ಅದಾಗಲೇ ನಿಂತಲ್ಲೇ ನಿಲ್ಲಲಾಗದೆ ಹರ್ಷಿತಾಳ ಕೈ ಬಿಡಿಸಿಕೊಂಡು ತುಸು ಮುಂದೆ ನಡೆದು ಬಂದಿದ್ದ. ಸಾಧನ ಹೇಳಿದ ವಿಷಯ ಕೇಳಿ ಅದರ ಬಗ್ಗೆ ಗಂಭೀರವಾಗಿ ಯೋಚಿಸುತ್ತಿದ್ದವಳಿಗೆ ಅದರ ಅರಿವಿಲ್ಲ. ಸತ್ಯಜಿತ್ ಅದೇ ಸಂದರ್ಭವನ್ನು ಉಪಯೋಗಿಸಿಕೊಂಡು ಪುಟ್ಟ ಪೋರನ ಗಮನ ಸೆಳೆದ. ಮೊಬೈಲ್ ಕಂಡೊಡನೆ ವೇಗವಾಗಿ ಹೆಜ್ಜೆಯನ್ನಿಡುತ್ತಾ ಸತ್ಯಜಿತ್ ಬಳಿ ಬಂದವ, ಅಂಕಲ್ ಮೊಬೈಲ್ ಎಂದು ಮೊಬೈಲ್ ತನಗೆ ಕೊಡು ಎಂಬಂತೆ ಕೈ ಮುಂದಕ್ಕೆ ಚಾಚಿದ 3 ವರ್ಷದ ಪುಟ್ಟಪೋರ.
ತನ್ನ ಮೊಬೈಲನ್ನು ಪುಟ್ಟ ಪೋರನ ಕೈಯಲ್ಲಿಟ್ಟವ ಅವನನ್ನು ಎತ್ತಿಕೊಂಡು ದೇವಸ್ಥಾನದಿಂದ ಹೊರಗಡೆ ಹೋದವನೇ ತಾನು ಬಂದ ಕಾರಿನಲ್ಲಿ ಮಗುವನ್ನು ಕೂರಿಸಿ, ಹೇ ಚಾಂಪ್, ನೀನಿಲ್ಲೇ ಆಟ ಆಡ್ತಿರು, ನಿನ್ನ ಮಮ್ಮಿ ಈಗ ಬರ್ತಾಳೆ ಎಂದು ಹೇಳಿದಾಗ ಓಕೆ ಅಂಕಲ್ ಎಂದು ನಕ್ಕನು. ಕಾರನ್ನು ಲಾಕ್ ಮಾಡಿ ಮತ್ತೆ ದೇವಸ್ಥಾನದೊಳಗೆ ಹೋದನು ಸತ್ಯಜಿತ್. DNA ಟೆಸ್ಟ್ಗೆ ಓಕೆ ಅಂದ್ಬಿಡು, ಆದರೆ ನಾನು ಹೇಳೋ ಹಾಸ್ಪಿಟಲ್ಗೆ ಅವನನ್ನು ಕರ್ಕೊಂಡು ಬಾ ಎಂದಳು ಹರ್ಷಿತಾ. ಅವಳ ಮಾತಿಗೆ ಸರಿ ಎಂಬಂತೆ ತಲೆ ಆಡಿಸಿದ ಸಾಧನಾ ಸತ್ಯಜಿತ್ ತನ್ನ ಮಗನ ಜೊತೆ ಹೊರಗೆ ಹೋಗುವುದನ್ನು ನೋಡಿದ್ದಳಾದರೂ ತನಗೇನು ತಿಳಿದೇ ಇಲ್ಲ ಎಂಬಂತೆ, ಅಯ್ಯೋ ಹರ್ಷಿತಾ, ನನ್ನ ಪಾಪು ಎಲ್ಲಿ ಎಂದು ಗಾಬರಿಯಿಂದ ಸುತ್ತಲೂ ಹುಡುಕತೊಡಗಿದಳು. ಇಷ್ಟು ಹೊತ್ತು ಇಲ್ಲೇ ಇದ್ದ ಎಂದವಳೇ ತಾನೂ ಅವನನ್ನು ಹುಡುಕತೊಡಗಿದಳು ಹರ್ಷಿತಾ. ಅವನನ್ನು ಸತ್ಯಜಿತ್ನ ಮಗ ಎಂದು ಬಿಂಬಿಸಿ ಸಾಧನಾ ಜೊತೆಗೆ ಸತ್ಯಜಿತ್ ಮದುವೆ ಮಾಡಿಸಬೇಕಲ್ಲ, ಇಲ್ಲದಿದ್ದರೆ ಸತ್ಯಭಾಮರನ್ನು ದೂರ ಮಾಡುವುದು ಹೇಗೆ, ಅವನ ಆಸ್ತಿಯನ್ನು ಲಪಟಾಯಿಸುವುದು ಹೇಗೆ? ಸತ್ಯಜಿತ್ನ ಕಂಡೊಡನೆ ಅವನ ಬಳಿ ಬಂದ ಸಾಧನ, ಸರ್ ನನ್ನ ಮಗ ಎಂದಳು ಸಣ್ಣ ದನಿಯಲ್ಲಿ. ಕಾರಲ್ಲಿದ್ದಾನೆ, ತಗೋ ಕಾರ್ಕಿ, ನೀನು ಮಗು ಜೊತೆ ಕಾರಲ್ಲಿರು, ನಂಗೆ ಸ್ವಲ್ಪ ಕೆಲಸ ಇದೆ ಎಂದವ ತನ್ನ ಶರ್ಟಿನ ತೋಳುಗಳನ್ನು ಮಡಚುತ್ತಲೇ ಮುಂದೆ ಹೆಜ್ಜೆ ಇಟ್ಟ. ಸಾಧನಾ ಕಾರ್ಕಿ ಪಡೆದು ಹೊರಗೆ ಓಡಿದವಳೆ ಕಾರಿನ ಬಳಿ ಬಂದಳು. ಮಗನನ್ನು ನೋಡಿ ನೆಮ್ಮದಿ ಅನಿಸಿತವಳಿಗೆ. ಆದಿಪುಟ್ಟ ಎಂದು ಅವನನ್ನು ತನ್ನ ಎದೆಗೊತ್ತಿಕೊಂಡವಳೆ ಅವನ ತಲೆ ಸವರುತ್ತಲೇ, ನೀನಿಲ್ದೆ ನಂಗೆ ಬದುಕೋಕ್ಕಾಗಲ್ಲ ಕಂದ ಎಂದಳು. ಮಮ್ಮ ಎಂದವನ ನೋಡಿದಳು. ಮಗನ ಕೈಯಲ್ಲಿ ಮೊಬೈಲ್ ನೋಡಿ, ಕಂದ ಇದು ಯಾರ ಮೊಬೈಲ್ ಎಂದು ಕೇಳಿದಳು. ಮಗ ಸತ್ಯಜಿತ್ನ ಜೊತೆ ಹೋಗಿದ್ದನ್ನು ಕಂಡಿದ್ದಳು, ಆದರೆ ಅವನ ಕೈಯಲ್ಲಿ ಮೊಬೈಲ್ ಕಂಡಿರಲಿಲ್ಲವಲ್ಲ. ಅಂಕಲ್ ಕೊಡ್ತು, ಗುಡ್ ಅಂಕಲ್ ಎಂದ ಮುದ್ದಾಗಿ ನಗುತ್ತಾ. ಮತ್ತವನ ಗಮನ ಪುನಃ ಮೊಬೈಲ್ನ ಕಡೆಗೆ. ಸತ್ಯಜಿತ್ ಕೊಟ್ಟಿರಬೇಕು ಎಂದುಕೊಂಡವಳು, ಹ್ಞೂ ಪುಟ್ಟ, ಗುಡ್ ಅಂಕಲ್ ಅವರು ಎಂದವಳೆ ಮಗನ ಹಣೆಗೆ ಹೂಮುತ್ತ ನೆಟ್ಟಳು. ಪುಟ್ಟ ಪೋರನನ್ನು ಹುಡುಕುತ್ತಾ ಹೋದವಳ ಮುಂದೆ ಪ್ರತ್ಯಕ್ಷನಾಗಿದ್ದ ಸತ್ಯಜಿತ್ ತನ್ನ ಮುಂದಿದ್ದ ಪಾದಗಳನ್ನು ನೋಡಿ ಇದ್ಯಾರು ಎಂದುಕೊಂಡು ತಲೆ ಎತ್ತಿ ನೋಡಿದವಳಿಗೆ ಕಣ್ಣಲ್ಲಿ ಕೆಂಡ ಕಾರುತ್ತಾ ನಿಂತಿದ್ದ ಸತ್ಯಜಿತ್ನ ಕಂಡು ಜೀವ ಬಾಯಿಗೆ ಬಂದ ಹಾಗಾಗಿತ್ತು. ಇವನಿಗೆ ನಾನು ಯಾರಂತ ಗೊತ್ತಾಯ್ತೋ ಹೇಗೆ ಎಂದು ತನ್ನಲ್ಲೇ ಪ್ರಶ್ನಿಸಿದವಳು ದುಪ್ಪಟ್ಟವನ್ನು ಮತ್ತಷ್ಟು ತನ್ನ ಮುಖ ಕಾಣದಂತೆ ಹಿಡಿದಾಗ ಅವಳ ಕೈ ಹಿಡಿದು ದೇವಸ್ಥಾನದಿಂದ ಹೊರಗೆ ಕರೆತಂದನವ. ನನ್ನ ಕೈ ಬಿಡು ಎಂದು ಕೈ ಬಿಡಿಸಿಕೊಳ್ಳಲು ನೋಡಿದಳು. ಆದರೆ ಅವಳ ಪ್ರಯತ್ನ ವಿಫಲವಾಯಿತು. ಅವಳನ್ನು ಕಾರಿನ ಬಳಿ ಕರೆತಂದವ ಅವಳ ಮುಖದಲ್ಲಿದ್ದ ದುಪ್ಪಟ್ಟ ಎಳೆದು, ನೀನು ನನ್ನ ಬೆನ್ನ ಹಿಂದೆ ಇಂಥ ಚೀಪ್ ಗೇಮ್ ಆಡಿದರೆ ನನಗೆ ಗೊತ್ತಾಗಲ್ಲ ಅಂದ್ಕೊಂಡ್ಯಾ ಎಂದು ವ್ಯಂಗ್ಯವಾಗಿ ನಕ್ಕವ, ನೀನು ಕಾಲ್ ಮಾಡಿದ ಸ್ವಲ್ಪ ದಿನದಲ್ಲೇ ನಿನ್ನ ನಂಬರ್ ಟ್ರೇಸ್ ಮಾಡಿ ನೀನಿರೋ ಜಾಗಕ್ಕೆ ಬಂದಾಗಲೇ ಇದೆಲ್ಲದರ ಹಿಂದೆ ನೀನೇ ಅಂತ ನಂಗೆ ಗೊತ್ತಾಗಿ ಹೋಯಿತು. ಭಾಮಾ ಬಳಿ ನೀನೇನೇನೋ ಹೇಳಿದೆ, ಅವಳು ನಿನ್ನ ಮಾತನ್ನು ನಂಬಿದಾಳೆ ಅಂತ ನೀನು ಅಂದ್ಕೊಂಡೆ. ಆದರೆ ಅವಳು ನನ್ನ ಹೆಂಡತಿ, ನಿನ್ನ ಚೀಪ್ ಡ್ರಾಮಾವನ್ನು ನಂಬುವವಳಲ್ಲ. ನಾನೇನು ಅಂತ ಅವಳಿಗೆ ಚೆನ್ನಾಗಿ ಗೊತ್ತು. ನೀನೆಷ್ಟೇ ಪ್ರಯತ್ನ ಪಟ್ಟರೂ ನನ್ನ ಮತ್ತು ಭಾಮನ ದೂರ ಮಾಡೋಕ್ಕಾಗಲ್ಲ. ನಾವಿಬ್ಬರು ಪ್ರೀತಿಸಿ ಮದುವೆ ಆದವರಲ್ಲ, ಮದುವೆ ಆದ ನಂತರ ಪ್ರೀತಿಸಿದವರು. ನಮ್ಮ ನಡುವೆ ಮುಖ್ಯವಾಗಿ ಪರಸ್ಪರ ನಂಬಿಕೆ ಇದೆ. ನಿನ್ನಂಥವರು ಎಷ್ಟು ಜನ ಬಂದರೂ ನಮ್ಮಿಬ್ಬರನ್ನ ದೂರ ಮಾಡೋಕ್ಕಾಗಲ್ಲ ಎಂದ ಹೆಮ್ಮೆಯಿಂದ. ಹರ್ಷಿತಾಳ ಮುಖ ಕಪ್ಪಿಟ್ಟಿತು. ಅವನಿಗೆ ತಾನು ಮಾಡಿದ್ದೆಲ್ಲವೂ ಗೊತ್ತಾಗಿದೆ, ಇನ್ನು ಅವನಿಂದ ತನ್ನನ್ನು ಯಾರೂ ಕಾಪಾಡಲಾರರು ಎಂದು ಅರಿವಾಗಿತ್ತವಳಿಗೆ. ಅಲ್ಲಿಂದ ತಪ್ಪಿಸಿಕೊಳ್ಳಲು ನೋಡಿದಳು. ಆದರೆ ಅವಳ ಮುಂದಿರುವವನು ಸತ್ಯಜಿತ್. ಅಷ್ಟು ಸುಲಭವಾಗಿ ಅವಳನ್ನು ತಪ್ಪಿಸಿಕೊಳ್ಳಲು ಬಿಡುವವನಲ್ಲ ಅವನು. ಅವಳ ಹಿಂದೆ ಹೋದವ, ತಪ್ಪಿಸ್ಕೊಂಡು ಹೋಗಲು ಪ್ರಯತ್ನ ಪಡ್ತಿದ್ಯಾ? ನನ್ನ ಮಾತಿನ್ನೂ ಮುಗಿದಿಲ್ಲ ಎಂದವ ಅವಳ ಕೈ ಹಿಡಿದು ನಿಲ್ಲಿಸಿ, ನಾನು ಮನಸ್ಸು ಮಾಡಿದರೆ ಈಗಲೇ ನಿನ್ನನ್ನು ಪೊಲೀಸರ ಕೈಗೊಪ್ಪಿಸಿ ಮಾನನಷ್ಟ ಮೊಕದ್ದಮೆ ಹಾಕಬಹುದು. ನೀನೊಬ್ಳು ಹೆಣ್ಣು ಅಂತ ನಿನ್ನನ್ನು ಸುಮ್ಮನೆ ಬಿಡ್ತಾ ಇದ್ದೀನಿ. ಒಂದ್ಸಾರಿ ಜೈಲಿಗೆ ಹೋಗಿ ಬಂದರೆ ಮುಂದೆ ಜೀವನ ಸುಲಭವಾಗಿರಲ್ಲ. ನೋಡು ಹರ್ಷಿತಾ, ನೀನು ನಮ್ಮ ಆಫೀಸಲ್ಲಿ ಎಂಪ್ಲಾಯ್ ಆಗಿದ್ದವಳು. ನಿನ್ನ ಟ್ಯಾಲೆಂಟ್ಗೆ ನಿನಗೆ ಒಳ್ಳೆ ಒಳ್ಳೆ ಅವಕಾಶಗಳು ಸಿಗಬಹುದು, ಒಳ್ಳೆ ಒಳ್ಳೆ ಕಂಪನಿಯಿಂದ ಆಫರ್ಗಳು ಬರಬಹುದು. ನಿಯತ್ತಾಗಿ ದುಡಿದು ಬದುಕು, ನಿನ್ನ ಲೈಫ್ ಚೆನ್ನಾಗಿರುತ್ತೆ. ಪರರ ಆಸ್ತಿ ಮೇಲೆ ಕಣ್ಣು ಹಾಕಬೇಡ. ಮುಂದೆ ನಿನ್ನ ಜೀವನದಲ್ಲಿ ನಿನ್ನನ್ನು ಪ್ರೀತಿಸುವ ಹುಡುಗ ಸಿಕ್ಕಿದರೆ ನಿನ್ನ ಪಾಸ್ಟ್ ಬಗ್ಗೆ ಹೇಳು. ಎಲ್ಲ ತಿಳಿದ ನಂತರವೂ ನಿನ್ನನ್ನು ಸ್ವೀಕರಿಸುವ ಮನಸ್ಸು ಮಾಡಿದರೆ ಅವನ ಜೊತೆ ಹೊಸ ಬದುಕು ಕಟ್ಕೋ ಎಂದವ ತುಸು ಮೃದುವಾಗಿದ್ದ. ಈಗ ಹಿಂದಿನ ದಿನ ಮಡದಿ ಹೇಳಿದ ಮಾತನ್ನು ನೆನೆದವನಿಗೆ ಕೋಪ ಹಾಗೂ ಆತುರದಿಂದ ಮಾಡಿದ ನಿರ್ಧಾರ ಯಾವತ್ತೂ ಸರಿ ಇರಲಾರದು ಎಂದು ಮನವರಿಕೆಯಾಗಿತ್ತು. ಆದುದರಿಂದಲೇ ಇಂದು ಸಮಾಧಾನವಾಗಿ ಯೋಚಿಸಿದ್ದನವ. ಹರ್ಷಿತಾಳಿಗೆ ಬೇರೆ ಹುಡುಗರೊಂದಿಗೆ ಸಂಬಂಧ ಇರುವ ವಿಷಯ ಅವನಿಗೆ ತಿಳಿಯದೇನಲ್ಲವಲ್ಲ. ಅದಕ್ಕಾಗಿಯೇ ಅವಳು ಇನ್ನು ಮುಂದೆಯಾದರೂ ಚೆನ್ನಾಗಿ ಬದುಕಲಿ ಎಂದು ತಿಳಿ ಹೇಳಿದ್ದನವ. ನಾನು ನಿಮ್ಮ ವಿರುದ್ಧ ಇಷ್ಟೆಲ್ಲ ಸಂಚು ರೂಪಿಸಿದರೂ ನೀವು ನನ್ನನ್ನು ಕ್ಷಮಿಸಿದ್ದೀರಾ ಅಲ್ವಾ? ನಿಮ್ಮದು ದೊಡ್ಡ ಮನಸ್ಸು ಸರ್. ನಾನು ನನ್ನ ಬದುಕಿನದ್ದಕ್ಕೂ ಅನಾಥೆಯಾಗಿ ಬೆಳೆದೆ. ಆಶ್ರಮದಲ್ಲಿದ್ದಾಗ ಬಡತನ ನೋಡಿ ನೋಡಿ ರೋಸಿ ಹೋಗಿತ್ತು. ಅದಕ್ಕೆ ಸಾಯುವ ಮೊದಲು ರಿಚ್ ಆಗಿ ಸಾಯಬೇಕು, ಲಕ್ಷುರಿಯಸ್ ಲೈಫ್ ಬೇಕು ಅಂತ ಆಸೆಪಟ್ಟೆ. ನನಗೆ ಸರಿ ಅನಿಸಿದ್ದನ್ನು ಮಾಡಿದೆ. ನನ್ನ ತಪ್ಪನ್ನು ತಿದ್ದುವವರು ನನ್ನ ಜೀವನದಲ್ಲಿ ಇರದೇ ಇದ್ದಿದ್ದರಿಂದಲೋ ಏನೋ ನನಗೆ ಸರಿ ತಪ್ಪುಗಳ ಅಂತರ ಗೊತ್ತಾಗಲೇ ಇಲ್ಲ. ಇನ್ಮುಂದೆ ಆದರೂ ಸರಿಯಾದ ದಾರಿಯಲ್ಲಿ ಸಾಗುವೆ ಎಂದವಳಿಗೆ ಸತ್ಯಜಿತ್ನ ಮಾತುಗಳು ಮನಸ್ಸಿಗೆ ನಾಟಿದ್ದವು. ಅವಳ ತಪ್ಪಿನ ಅರಿವು ಅವಳಿಗಾಗಿತ್ತು. ದಯವಿಟ್ಟು ನನ್ನನ್ನು ಕ್ಷಮಿಸಿ ಎರಡು ಕೈ ಜೋಡಿಸಿ ನುಡಿದವಳ ಮೊಗದಲ್ಲಿ ಮೊದಲಿನಂತೆ ಅಹಂಕಾರವಿರಲಿಲ್ಲ.
ನೀನು ನಿಜವಾಗ್ಲೂ ಬದಲಾಗಿದ್ದರೆ ಮತ್ತೆ ನಮ್ಮ ಆಫೀಸ್ಗೆ ಬರಬಹುದು ಎಂದ ಗಂಭೀರವಾಗಿ. ಬೇಡ ಸರ್, ನಾನು ಈ ಊರಲ್ಲಿರೋಲ್ಲ, ಹೊಸ ಊರಿಗೆ ಹೋಗಿ ಹೊಸ ಬದುಕು ಕಟ್ಕೋತೀನಿ ಎಂದವಳೇ ಅಲ್ಲಿಂದ ಹೋಗಿದ್ದಳು. ಮುಂದುವರಿಯುವುದು.